Rao's Real Estate Agency YouTube channel ವೀಕ್ಷಿಸುತ್ತಿರುವ ಎಲ್ಲ ಸಹೃದಯರಿಗೆ ನಮಸ್ಕಾರಗಳು. ಪ್ರಿಯರೇ, ನೀವಿಲ್ಲಿ ವಿಡಿಯೋದಲ್ಲಿ ಕಾಣುತ್ತಿರುವುದು ಮೂಡುಬಿದಿರೆ ನಗರದಲ್ಲಿರುವಂತಹ ಒಂದು 10 ಸೆನ್ಸಿನ ಸೈಟ್. ಈ ಸೈಟ್ ಈಗ ಮಾರಾಟಕ್ಕಿದೆ. ಈ ಸೈಟ್ ಕನ್ವರ್ಷನ್ ಆಗಿ ಖಾತೆಯಾಗಿ ಏಕನಿವೇಶನ ನಕ್ಷೆ ಹೊಂದಿದ್ದು, ಸರಿಯಾಗಿ ಪಕ್ಕಾ ದಾಖಲೆ ಹೊಂದಿದಂತಹ ಈ ಸೈಟ್ ಅತ್ಯುತ್ತಮ ವಾಸ್ತು ಕೂಡ ಹೊಂದಿರುತ್ತದೆ ಮತ್ತು ಈ ಸೈಟ್ ಈಗ ಮಾರಾಟಕ್ಕೆ ಬಂದಿದೆ. ಆತ್ಮೀಯರೇ, ಈ ಸೈಟ್ ಮೂಡುಬಿದಿರೆಯ ರೋಟರಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮತ್ತು ಬಾಲಾಜಿ Rice Mill and Oil Mill ಹಾಗೂ ಜೈನ್ ಮೆಡಿಕಲ್ ಬದಿಯಲ್ಲಿ ಇರುವಂತಹ ಮೂಡುಬಿದಿರೆಯ ಮತ್ತೊಂದು ಅತಿದೊಡ್ಡ ಬಡಾವಣೆಯಲ್ಲಿ ಈ 10 ಸೆನ್ಸ್ ಸೈಟ್ ಮಾರಾಟಕ್ಕೆ ಇದೆ. ಬಂಧುಗಳೇ, ಅತ್ಯುತ್ತಮ ವಾಸ್ತು ಹೊಂದಿದ್ದು ಪಕ್ಕಾ ದಾಖಲೆ ಹೊಂದಿರುವಂತಹ ಈ ಸೈಟಿನ ಈಗಿನ ಮಾರಾಟದ ಬೆಲೆ ಸೆನ್ಸಿಗೆ 2,85,000 ರೂಪಾಯಿ ಮತ್ತು ಸ್ವಲ್ಪ ಮಟ್ಟಿನ ನೆಗೋಷಿಯಬಲ್ ಕೂಡ ಇದೆ. ಬಂಧುಗಳೇ, ರೋಟರಿ ಸ್ಕೂಲ್ನಿಂದ ಕೇವಲ ಒಂದು 100 ಮೀಟರ್ ದೂರದಲ್ಲಿರುವಂತಹ ಈ ಸೈಟಿನ ಬೆಲೆ 2,85,000 ಆದರೂ ರೋಟರಿ ಸ್ಕೂಲ್ ಬದಿಯಲ್ಲಿ ಈಗಿನ ಮಾರುಕಟ್ಟೆಯ ಬೆಲೆ ಒಂದು ಸೆನ್ಸಿಗೆ 7 ಲಕ್ಷ ರೂಪಾಯಿವರೆಗಿದೆ. ಹೀಗಿರುತ್ತಾ ಅತಿ ಕಡಿಮೆ ಬೆಲೆಗೆ ಸಿಗುವಂತಹ ಈ ಸೈಟ್ 2,85,000 ಯೋಗ್ಯ ಹೂಡಿಕೆಗೆ ಯೋಗ್ಯವಾಗಿದ್ದು, ಹೂಡಿಕೆ ಮಾಡುವವರೇ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡುಬಿದಿರೆ, 7760468394. ಬೇಕಾದವರು ನಮ್ಮನ್ನು ಸಂಪರ್ಕ.